ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಸೇರಿರುವ ಬಯಲು ಸೀಮೆಯ ಕುಕ್ಕೆ ಸುಬ್ರಹ್ಮಣ್ಯ ಎಂದು ಹೆಸರು ಪಡೆದಿರುವ ಶ್ರೀ ಕ್ಷೇತ್ರ ಸಾಸಲು ಗ್ರಾಮದಲ್ಲಿ ನೆಲೆಯಾಗಿರುವ ಶ್ರೀ ಸೋಮೇಶ್ವರ ಶಂಭುಲಿಂಗೇಶ್ವರ ಹಾಗೂ ಕುದುರೆ ಮಂಡಮ್ಮ ದೇವರುಗಳಿಗೆ ಕಾರ್ತಿಕ ಮಾಸದ ಅಮಾವಾಸ್ಯೆಯ ವೈಶಿಷ್ಟ್ಯ ಏನಂದ್ರೆ, ಸಾಸಲು ಗ್ರಾಮದ ಅಕ್ಕಪಕ್ಕದ ಗ್ರಾಮದವರು ಬಂದು ಪ್ರತಿ ವರ್ಷದಂತೆ ಈ ವರ್ಷವೂ 21,000 ದೀಪವನ್ನು ಹಚ್ಚುವ ಮುಖಾಂತರ ಸೋಮೇಶ್ವರ ಶಂಭುಲಿಂಗೇಶ್ವರ ಕೃಪೆಗೆ ಪಾತ್ರರಾಗಿರುತ್ತಾರೆ. ಹಾಗೂ ಇಲ್ಲಿ ಬಂದಿರುವ ಭಕ್ತಾದಿಗಳಿಗೆ ವಿಶೇಷ ಏನಂದ್ರೆ, ಎಷ್ಟೇ ಸಾವಿರ ಜನ ಬಂದರೂ ಪ್ರತಿದಿನದ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮ ಇರುತ್ತದೆ. ದಾಸೋಹಕ್ಕೆ ಭಕ್ತಾದಿಗಳು ತನು ಧನ ಸಹಾಯ ಮಾಡಿರುತ್ತಾರೆ. ಹಾಗೂ ಈ ಕ್ಷೇತ್ರಕ್ಕೆ ಸರ್ಕಾರದಿಂದಾಗಲಿ ಮುಜರಾಯಿ ಇಲಾಖೆಯಿಂದಾಗಲಿ ಯಾವುದೇ ಅನುದಾನ ದೊರಕಿರುವುದಿಲ್ಲ. ಇಲ್ಲಿ ಬರುವ ಭಕ್ತರ ಕೊಡುವ ಸಹಾಯದಿಂದ ಗ್ರಾಮದವರು ಯಶಸ್ವಿಯಾಗಿ ಕ್ಷೇತ್ರವನ್ನು ನಡೆಸಿಕೊಂಡು ಹೋಗುತ್ತಿದ್ದಾರೆ. ಈ ಕ್ಷೇತ್ರದ ಪ್ರೇರಣೆಯ ಬಗ್ಗೆ ನಾವು ಕೇಳಿದಾಗ ಗ್ರಾಮದ ಮುಖಂಡರಾದ ಮಹಾದೇವ ಮತ್ತು ಮೋಹನ್ ಮಾತನಾಡಿ ವಿವರಣೆ ಕೊಟ್ಟಿದ್ದಾರೆ. ಗ್ರಾಮದ ಮುಖ್ಯಸ್ಥರುಗಳಾದ ರವಿ, ಶ್ರೀನಾಥ್, ಮನು, ಸೋಮು, ಆದರ್ಶ್, ಮಲ್ಲೇಶ್ ಹಾಗೂ ಊರಿನ ಎಲ್ಲ ಗುರು ಹಿರಿಯರು ಹಾಗೂ ಅಕ್ಕಪಕ್ಕದ ಗ್ರಾಮದ ಭಕ್ತಾದಿಗಳು ಇನ್ನೂ ಹೆಚ್ಚು ಹೆಚ್ಚು ತನುಧನ ಮನ ಸಹಾಯ ಮಾಡಿ ಶ್ರೀ ಕ್ಷೇತ್ರ ಸಾಸಲು ದೇವಾಲಯಗಳನ್ನು ಬೆಳೆಸಬೇಕೆಂದು ತಿಳಿಸಿರುತ್ತಾರೆ. ಸುದ್ದಿ ಮಾಧ್ಯಮದೊಂದಿಗೆ ಎಂಎಲ್ಎಲ್ ಗೌಡ, ಬಿಎಂ ಹಳ್ಳಿ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ Rashtra Dhwani news Kannada.
ಇನ್ನೊಂದು ಸ್ವಲ್ಪ, ಇನ್ನೊಂದು ಪಾಯಸದ ಬಕೆಟ್ ಯಾರು ಹಿಡಿದಿದ್ರಲ್ಲ, ಅಲ್ಲೇ ಇಟ್ಬಿಟ್ರಾ?
ಮಾದೇವ್ ಅಂತ ಹೇಳಿ.
ಹಾಂ, ಮಾತಾಡಿ ಈಗ.
ಏನು ಈ ಒಂದು ತಿಂಗಳ ಕಾರ್ತಿಕ್ ಮಾಸದಲ್ಲಿ ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತೆ ಈ ಭಾಗದ ಭಕ್ತಾದಿಗಳು ದಾಸೋಹ ಮಾಡಿಸೋದ್ರಿಂದ ಹಿಡಿದು ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಈ ದಾಸೋಹ ಮತ್ತೆ ಈ ದೇವಸ್ಥಾನದ ಪೂಜಾ ಕೈಂಕರ್ಯಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗದ ರೀತಿ ಇಲ್ಲಿ ಪೂಜೆ ನಡ್ಕೊಂಡು ಹೋಗ್ತದೆ.
ಹಾಂ. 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 ಕೈ ಹಾಂ. ಹಾಂ.
ಮತ್ತೆ ಈ ಕಾರ್ತಿಕ್ ಮಾಸದಲ್ಲಿ ವಿಶೇಷವಾಗಿ ಶನಿವಾರ, ಭಾನುವಾರ, ಸೋಮವಾರ ಈ 3 ದಿನಗಳಲ್ಲಿ ಲಕ್ಷ ಲಕ್ಷ ಜನ ಬಂದು ಹೋಗುವಂಥ ಕ್ಷೇತ್ರ ಇದು.
ಹಾಂ. ಓಕೆ.
ಈ ಕ್ಷೇತ್ರದಲ್ಲಿ ನಾಗರ ದೋಷ ಮತ್ತೆ ಮಕ್ಕಳ ಸಂತಾನ ಇಂಥ ಇದು ಇತರ ಎಲ್ಲ ಇದಕ್ಕೂ ಈ ವಿವಿಧವಾದ ಈ ಗಾಯದಲ್ಲಿ ಎಲ್ಲವೂ ಭಕ್ತಾದಿಗಳಿಗೆ ಸಕಲ ಸವಲತ್ತುಗಳು ಮತ್ತೆ ನಮ್ಮ ಎಲ್ಲ ರೀತಿಯ ಇಲ್ಲಿ ಏನು ಗ್ರಾಮದಲ್ಲಿ ಗ್ರಾಮದ ಮಾತ್ರ, ಯಾಕೆಂದ್ರೆ ಈ ಬೇರೆ ಅಧಿಕಾರಿಗಳ ವರ್ಗದಲ್ಲಿ ನಮ್ಗೆ ಯಾವುದೇ ಈ ಸವಲತ್ತು ಸಿಗ್ತಾ ಇಲ್ಲ.
ಹಾಂ. ನಿಧಾನ ಕೇಳಿ, ನಿಧಾನ. ಹಾಂ. ಹಾಂ. ಹಾಂ.
ಬರೀ ಗ್ರಾಮದಿಂದ ನಾವೇನು ಮಾಡ್ಕೊಂಡು ಹೋಗ್ತಾ ಇದೀವಿ ಅದನ್ನ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ ಹೊರತು ಬೇರೆ ಯಾವುದೇ ಸವಲತ್ತು ಸರ್ಕಾರದಿಂದ ಯಾವುದೂ ಇಲ್ಲ.
ಹಾಂ. ಹಾಂ. ಓಕೆ.
ಯಾವುದೇ ಅಧಿಕಾರಿಗಳು ಸಹ ಇಲ್ಲಿ ನಮ್ಗೆ ಏನು ಕೊಡ್ತಾ ಇಲ್ಲ.
ಏನು ಅಂದರೆ ನಮ್ಮ ಗ್ರಾಮ ಈ ಗ್ರಾಮಕ್ಕೋಸ್ಕರ ಮಾಡ್ತಾ ಇರುವಂಥದ್ದು. ಇಲ್ಲಿ ಭಕ್ತಾದಿಗಳು ನೋಡಿ, ಇವತ್ತು ಕಾರ್ತಿಕ್ ಮಾಸದಲ್ಲಿ 21,000 ದೀಪ ಹಚ್ಚಿದೀವಿ.
ಓಕೆ.
ಕಳೆದ ಬಾರಿ 15,000 ಹಚ್ಚಿದ್ವಿ. ಈ ಸಾರಿ ನೋಡಿ ಇಲ್ಲಿ ಎಷ್ಟು ಜನಸಂಖ್ಯೆ ಸೇರಿದೆ.
ಹೊಡಿತು.
ಇವ್ರಿಗೆಲ್ಲರೂ ಭಕ್ತರಿಗೆ ಭಕ್ತಾದಿಗಳಿಂದ ಕಲೆಕ್ಟ್ ಮಾಡಿರ್ತಕ್ಕ ಹಣ ಇದು.
ಹಾಂ.
ನಾವು ಗ್ರಾಮಸ್ಥರೆಲ್ಲ ಸೇರಿ ಇಡೀ ಗ್ರಾಮ ಸುತ್ತಲಲ್ಲಿ ಗ್ರಾಮಸ್ಥರೆಲ್ಲ ಭಕ್ತಾದಿಗಳು ಏನು ಕೊಟ್ಟವ್ರೆ ಅದರಲ್ಲಿ ನಾವು ದಾಸೋಹ ಆಗಿರ್ಬೋದು ಮತ್ತು ಈ ದೀಪೋತ್ಸವ ಆಗಿರ್ಬೋದು ಎಲ್ಲನೂ ಅದರಿಂದ ಕಲೆಕ್ಟ್ ಮಾಡಿ ಮಾಡ್ತಾ ಇರೋದು.
ಹಾಂ. ಹಾಂ. ಹಾಂ.
ಈ ಇದರಲ್ಲಿ ಇದು ಯಾವುದೇ ಹಸ್ತಕ್ಷೇಪ ಇಲ್ದೇ ಎಲ್ಲ ಗ್ರಾಮಸ್ಥರು ಒಗ್ಗೂಡಿ ಮಾಡೋಂಥ ಕೆಲಸ ಇದು.
ಸರಿ.
ದೀಪಾವಳಿ ಅಮಾಸೆಯಿಂದ ನೆಕ್ಸ್ಟು
ಹಾಂ.
ಈ ಅಮಾವಾಸ್ಯೆ
ಅಮಾಸೆವರೆಗೆ, ಅಮಾಸೆ ಕಾರ್ತಿಕ ಅಮಾಸೆವರೆಗೆ ಲಕ್ಷಾಂತರ ಜನ ಬರುತ್ತೆ. ಮೇಲ್ಗಡೆ ದೇವಸ್ಥಾನದ ಹತ್ರ ದಾಸೋಹ ಪ್ರತಿ ದಿವಸ ದೀಪಾವಳಿ ಹಬ್ಬದ ಬೆಳಗ್ಗೆಯಿಂದ ಪ್ರತಿ ಒಂದು ತಿಂಗಳು ಸತತವಾಗಿ ದಾಸೋಹ ನಡೀತದೆ.
ಹಾಂ.
ಯಾವುದೇ ಗೌರ್ಮೆಂಟ್ ಆಗಲಿ ಸರ್ಕಾರ ಆಗಲಿ ಯಾವುದು ಇದು ಮುಜರಾಯಿ ಇಲಾಖೆ ಯಾವುದು ಮಾಡಿಲ್ಲ.
ಹಾಂ.
ಭಕ್ತಾದಿಗಳಿಂದ ಅದನ್ನು ಹಣ ಸಂಗ್ರಹಿಸಿ ಅದನ್ನು ಮಾಡ್ಕೊಂಡು ಹೋಗ್ತಾ ಇರೋದು ಪ್ರತಿ ದಿವಸ. ಮತ್ತು ಶನಿವಾರ, ಭಾನುವಾರ, ಸೋಮವಾರ ಪ್ರತಿ ವರ್ಷ ಎಲ್ಲ ದಾಸೋಹ ಇರ್ತದೆ.
ಹಾಂ.
ಇವತ್ತು ಏನು ದಾಸೋಹ ದೀಪೋತ್ಸವ ಮಾಡ್ತಾ ಇದ್ದೀವಿ, ಇದನ್ನು ಕೂಡ ಯಾವುದು ಸರ್ಕಾರ ಆಗಲಿ ಯಾವ ಮುಜರಾಯಿ ಇಲಾಖೆ ಆಗಲಿ ಯಾವುದೇ ಕೂಡ ಯಾರೂ ಕೊಟ್ಟಿಲ್ಲ. ಭಕ್ತಾದಿಗಳ ಹತ್ರ ಕಲೆಕ್ಟ್ ಮಾಡಿಕೊಂಡು ಆದಷ್ಟು ಸುತ್ತಮುತ್ತಲು ಭಕ್ತಾದಿಗಳು, ನಮ್ಮ ಕಿಕ್ಕೇರವರು, ಸರೌಂಡಿಂಗ್ ಸುತ್ತಮುತ್ತ ಹಳ್ಳಿ ಜನಗಳು ಎಲ್ಲರನ್ನೂ ಕೊಟ್ಟಿರೋದು ಕೊಟ್ಟು ಇದನ್ನು 21,000 ದೀಪೋತ್ಸವ ಮಾಡಿದ್ದೀವಿ.
ನಾ ಮಾತಾಡ್ತೀನಿ, ಬೇರೆ ಮಾತಾಡ್ತೀನಿ.
ಎಷ್ಟು ಸಾವಿರ ಜನಕ್ಕೆ ಅಡುಗೆ ಊಟ ಮಾಡಿಸ್ತಾರೆ ನಾವು?
ಸರ್ಕಾರದಿಂದ ಇವತ್ತು 3,000ದಿಂದ 4,000 ಜನ ಅಡುಗೆ ಮಾಡಿಸಿದ್ದೀವಿ
3,000 ಜನ.
ಹಾಂ.
ಇವತ್ತು.
ಹಾಂ.
ಪ್ರತಿ ಸುತ್ತಮುತ್ತಲಿಗೆಲ್ಲ ಕ್ಯಾನ್ವಾಸ್ ಮಾಡಿ ಭಕ್ತಾದಿಗಳೇ ಕಲೆಕ್ಟ್ ಮಾಡಿರೋದು, ಭಕ್ತಾದಿಗಳೇ ಮಾಡಿರೋದು ಇದನ್ನ. ಯಾವುದೇ ಸರ್ಕಾರ ಆಗಲಿ ಅಧಿಕಾರಿ ನೋಡಿದ್ರಲ್ಲ, ಯಾವ ಅಧಿಕಾರಿಗಳು ಯಾರು ಬಂದಿಲ್ಲ ಇಲ್ಲಿ, ನಾವೇ ಮಾಡ್ತಾ ಇರೋದು.
ಸರಿ ಸರ್. ಹೌದೌದು.
ಸರ್ಕಾರದಿಂದ ಏನು ಸವಲತ್ತು ಕೂಡ ಇಲ್ಲಿ ಇಲ್ಲ, ಪ್ರತಿಯೊಂದು ಕೂಡ.
ಸರಿ ಸರ್, ನಿಮ್ಮ ಹೆಸರು?
ಮೋಹನ್ ಕುಮಾರ್ ಅಂತ.